Hi hello welcome back to my channel ಹಿಟ್ಲರ್ ಕಲ್ಯಾಣ ಭಾಗ ಇಪ್ಪತ್ತು. ಕಿರುಚುತ್ತಾ ಹೊರಗಡೆ ಬಂದ ಹಾಲ್ಗೆ. ಅಲ್ಲಿ ನೋಡಿದರೆ ಅಲ್ಲೂ ಕೂಡ ಇರಲಿಲ್ಲ. ಕಿಚನ್ ಕಡೆ ನೋಡಿದರೆ ಆರತಿ ತಟ್ಟೆಯೊಂದಿಗೆ ದೇವರ ಕೋಣೆಯಿಂದ ಬಂದಳು ಅಕ್ಷತಾ. ಮೊದಲ ಬಾರಿಗೆ ಮದುವೆಗಾಗಿ ರಿಜಿಸ್ಟರ್ ಆಫೀಸ್ಗೆ ಉಟ್ಕೊಂಡು ಬಂದಿದ್ದ ಅದೇ ಸೀರೆ, ಹಸಿರು ಬಣ್ಣದ ಸೀರೆ, ತಲೆ ಸ್ನಾನ ಮಾಡಿ ಗುರುತಾಗಿ ತಲೆಗೆ ಕಟ್ಟಿದ್ದ ಟವಲ್, ಹಣೆಯ ಮೇಲೆ ತಿಲಕ, ಅದರ ಕೆಳಗಡೆ ಚಿಕ್ಕದಾಗಿ ಇಟ್ಟ ಕುಂಕುಮ, ಬೈತಲೆಯಲ್ಲಿ ಸಿಂಧೂರ, ಕತ್ತಿನಲ್ಲಿ ಹೊಳೆಯುವ ತಾಳಿ, ಅದೇ ಅವಳ ಜ್ಯುವೆಲರಿ. ವಿತೌಟ್ ಮೇಕಪ್ನಲ್ಲಿದ್ದ ಅವಳಿಗೆ ತಲೆಗೆ ಕಟ್ಟಿದ ಟವಲ್ ಒಳಗಡೆ ಅಡಗಿದ್ದ ಕೂದಲಿನ ಒಂದು ಎಳೆ ಹೊರಗಡೆ ಬಂದು ಮುಖದ ಮೇಲೆ ಬಿದ್ದಿತು. ಅದೇ ಅವಳ ಮೇಕಪ್. ಸ್ವಚ್ಛವಾದ ಮುಗುಳ್ನಗೆಯೇ ಅವಳ ನಿಜವಾದ ಆಭರಣ. ಒಟ್ಟಾರೆಯಾಗಿ ಸಿಂಪಲ್ ಆಗಿ ಇದ್ದ ಅವಳ ಉಡುಗೆ. ಮೊದಲ ಬಾರಿ ಅದೇ ಸೀರೆಯಲ್ಲಿ ನೋಡಿದಾಗ ತಟ್ಟನೆ ಮುಖ ತಿರುಗಿಸಿದನು ಸೌರಭ್. ಆದರೆ ಈ ಸಾರಿ ಅಕ್ಷತಾ ಕಣ್ಗಳನ್ನು ತಿರುಗಿಸಲು ಅವನ ಮೆದುಳು ಮತ್ತು ಮನಸ್ಸು ಬಿಡ್ತಾನೇ ಇರಲಿಲ್ಲ. ಹೀಗೆ ಒಂದು ಟೆನ್ಷನ್ನಲ್ಲಿ ಇದ್ದ ಅವನ ಮುಂದೆ ಆರತಿ ತಟ್ಟೆಯೊಂದಿಗೆ ನಡೆದು ಬರ್ತಾ ಇದ್ದ ಅವಳನ್ನು ನೋಡಿದರೆ ತುಂಬ ಚಿಕ್ಕ ವಯಸ್ಸಿನಲ್ಲಿ, ಅಂದರೆ ಸೌರಭ್ಗೆ ಬಹುಶಃ ಒಂದು ಮೂರು ವರ್ಷ ಇರಬೇಕೇನೋ, ತನ್ನ ತಾಯಿಯನ್ನು ಹೀಗೆ ನೋಡಿದ ಅನುಭವ ಆಗಿತ್ತು. ಆ ನಂತರ ಚಿಕ್ಕಮ್ಮನ ಸ್ಥಾನಕ್ಕೆ ಬಂದ ರಾಧಾ ಮಾತ್ರ ಅಲ್ಲ, ಬೇರೆ ಯಾವುದೇ ಹೆಣ್ಣನ್ನು ಅವನು ಹೀಗೆ ನೋಡೇ ಇರಲಿಲ್ಲ. ಅಮ್ಮನ ನಂತರ ಮೊದಲ ಬಾರಿಗೆ ಅಕ್ಷತಾ ತನಗೆ ಮಾತ್ರನೇ ಸ್ವಂತ ಎನ್ನುವ ಪೊಸೆಸಿವ್ನೆಸ್ ಬಂದ್ಬಿಡ್ತು ಸೌರಭ್ನಲ್ಲಿ. ಸಂಪೂರ್ಣವಾಗಿ ಅವನ ಹತ್ತಿರ ಬಂದ ಅಕ್ಷತಾ ಒಂದು ಚಿಕ್ಕ ಮುಗುಳ್ನಗೆಯೊಂದಿಗೆ ಆರತಿಯನ್ನು ಅವನ ಮುಂದೆ ಹಿಡಿದು ಕಣ್ಣಿಗೆ ಒತ್ಕೊಳ್ಳುವಂತೆ ಕಣ್ಣಲ್ಲೇ ಸನ್ನೆ ಮಾಡಿದ್ಲು. ಅಲ್ಲಿವರೆಗೂ ಅಕ್ಷತಾ ಬಂದು ಸನ್ನೆ ಮಾಡಿದ ತಕ್ಷಣ ಅವನ ಕಣ್ಗಳಲ್ಲೇ ನೋಡ್ತಾ, ಬೆಳಗ್ಗೆ ತಾನು ಎದ್ದಾಗ ಅವಳು ಕಾಣಿಸ್ತಾ ಇಲ್ವಲ್ಲ ಎಂಬ ಕೋಪವನ್ನು ನೆನಪಿಸ್ಕೊಂಡು ತನ್ನ ಮುಂದಿದ್ದ ಆರತಿ ತಟ್ಟೆಯನ್ನು ಪಕ್ಕಕ್ಕೆ ಇಟ್ಟು ಒಂದೇ ಸಮನೆ ಅವಳನ್ನು ತನ್ನೆಡೆಗೆ ಎಳ್ಕೊಂಡು, ಏನೇ ಡಸ್ಕಿ, ನಿನಗೆ ನನಗಿಂತ ಆ ದೇವರೇ ಹೆಚ್ಚಾದ್ನಾ? ನಾನು ಕಣ್ಣು ತೆರೆದಾಗ ನನ್ನ ಕಣ್ಣ ಮುಂದೆ ನೀನು ಇರಬೇಕು ಅನ್ನೋ ಕನಿಷ್ಠ ಕಾಮನ್ ಸೆನ್ಸ್ ಕೂಡ ಇಲ್ವಾ ನಿನಗೆ ಎಂದನು ಸೀರಿಯಸ್ ಆಗಿ. ಅಕ್ಷತಾ ಮುಖ ಸಣ್ಣ ಮಾಡಿಕೊಂಡು ಗೊಂದಲದಿಂದ ಸೌರಭ್ನನ್ನು ನೋಡ್ತಾ, ಅದು ಹಾಗಲ್ಲ, ಇವತ್ತು ಶ್ರೀರಾಮ ನವಮಿ ಅಲ್ವಾ, ಬೆಳಗ್ಗೆ ದೇವರಿಗೆ ಪೂಜೆ ಮಾಡಿ ನೈವೇದ್ಯ ಇಡಬೇಕೆಂದು. ಅಂದರೆ ಏನೇ ಡಸ್ಕಿ ನಿನ್ನ ಮಾತಿನರ್ಥ? ನನಗಿಂತ ನಿನಗೆ ಆ ರಾಮನೇ ಹೆಚ್ಚಾದ್ನೆ? ಪಾಪ ಆ ಮುಗ್ದೆ ಹ್ಞೂ ಅನ್ನಲು ಆಗದೆ ಇಲ್ಲವೆನ್ನಲು ಆಗದೆ ಒಮ್ಮೆ ಹ್ಞೂ ಮತ್ತೊಮ್ಮೆ ಹ್ಞೂ ಹ್ಞೂ ಅನ್ನುತ್ತಾ ತಲೆಯನ್ನು ಅಡ್ಡಾದಿಡ್ಡಿಯಾಗಿ ಅಲ್ಲಾಡಿಸ್ತಾ ಇದ್ಲು. ಬೊಂಬೆಯಂತೆ ಗಿರಿಗಿರನೆ ತಿರುಗಿಸ್ತಾ ಇದ್ದ ಅವಳ ತಲೆಯನ್ನು ಒಂದೇ ಕೈಯಿಂದ ಅವಳ ಪುಟ್ಟ ಗಲ್ಲದ ಕೆಳಗಡೆ ಕೈಯನ್ನು ಹಿಡಿದು ನಿಲ್ಲಿಸುತ್ತಾ, ತುಂಬ ತಿರುಗಿಸ್ಬೇಡ್ವೆ, ಕುತ್ತಿಗೆ ಮುರಿದು ಹೋದೀತು. ನೋಡ್ ಡಸ್ಕಿ, ನಿನಗೆ ಯಾರೇ ಆಗಲಿ, ಅಮ್ಮ ಅಪ್ಪ ಹುಟ್ಟುವ ಮಗು ಹೀಗೆ ಯಾರೇ ಇರಲಿ, ಕೊನೆಗೆ ಆ ದೇವರೇ ಆದರೂ ಸರಿ, ನನ್ನ ನಂತರನೇ ಮೊದಲು ನನ್ನನ್ನು ಕೇಳಿನೇ ಅವರನ್ನು ನೀನು ನೋಡಬೇಕು. ಇನ್ನೊಮ್ಮೆ ಹೀಗೆ ದೇವರಿಗೆ ಪೂಜೆ, ನಮ್ಮಪ್ಪನಿಗೆ ದೆವ್ವ ಹಿಡಿದಿದೆ ಅಂತ ನನಗೆ ಹೇಳ್ದೆ ಕೇಳದೆ ಏನಾದರೂ ಮಾಡಿದರೆ ಎಂದು ಅವಳ ಕುತ್ತಿಗೆಯ ಮಡಿಕೆಯನ್ನು ತಲೆಯಿಟ್ಟು ಅವಳ ಕೂದಲಿನಿಂದ ಬರ್ತಾ ಇದ್ದ ಸೀಗೆಕಾಯಿ, ಮೈಯಿಂದ ಬರ್ತಾ ಇದ್ದ ಚಂದನದ ಸುವಾಸನೆಯನ್ನು ಗಟ್ಟಿಯಾಗಿ ಎದೆ ತುಂಬ ಒಮ್ಮೆ ಎಳೆದುಕೊಂಡ. ಅವಳ ಕಾಲರ್ ಬೋನ್ ಮೇಲೆ ಒಮ್ಮೆ ಗಟ್ಟಿಯಾಗಿ ಕಚ್ಚಿ ಅವಳನ್ನು ದೂರ ಸರಿಸಿ, ಅರ್ಥವಾಯ್ತಾ ಡಸ್ಕಿ ಏನು ಮಾತಾ ಮಾಡ್ತೇನೆಂದು ಎಂದನು. ಹಾಂ, ಅರ್ಥ ಆಯಿತು ಎಂದಳು ಅಕ್ಷತಾ. ಗುಡ್, ಹಾಗಾದರೆ ನೀನು ತಪ್ಪು ಮಾಡಿದೆ ಅಂತ ತಾನೇ ಒಪ್ಕೊಳ್ತಾ ಇದೀಯಾ ಅಲ್ವಾ? Then ನನಗೆ ಸಾರಿ ಹೇಳು ಎಂದನು ಕಮೆಂಟಿಂಗಾಗಿ. ಸಾರಿನಾ? ಅಕ್ಷತಾ ತಲೆ ಬಾಸ್ ಬ್ಲಾಸ್ಟ್ ಆದ ಹಾಗೆ ಅನ್ನಿಸ್ತು. ನಾನು ಸಾರಿ ಹೇಳಬೇಕಾ ಅಂತ. ಹೌದು, ಸಾರಿನೇ. ಮಾರ್ನಿಂಗ್ ಎದ್ದ ತಕ್ಷಣ ನನಗೆ ಹೇಳ್ದೆ ಕೇಳದೆ ಹೋಗಿ ನಿನ್ನ ದೇವರಿಗೆ ಪೂಜೆ ಮಾಡ್ಕೊಂಡಿದ್ದೀಯಲ್ವೇ, ಅದು ತಪ್ಪು ಅಲ್ವಾ? Then ಸಾರಿ ಹೇಳು ಬೇಗ ಎಂದನು. ಸಾರಿ, ಇನ್ನೆಂದೂ ಕೂಡ ಹೀಗೆ ಮಾಡೋದಿಲ್ಲ ಎಂದಳು ಅಕ್ಷತಾ. ಯಾಕಂದರೆ ಹೇಳ್ದಿದ್ರೆ ಇವನು ಬಿಡೋದು ಇಲ್ಲ ಅಲ್ವಾ, ಅದಕ್ಕೆ. ಬೆಳಗ್ಗೆ ಜಿಮ್ ಮಾಡುವ ಮೂಡ್ನಲ್ಲಿ ಇದ್ದ ಅವನು ಎಲ್ಲ ನಿನ್ನಿಂದ ಹಾಳಾಯಿತು, ಮತ್ತೆ ಪೂಜೆ ನೈವೇದ್ಯ ಅಂತ ನಿಲ್ಲದೆ ಬಿಸಿಯಾಗಿ ನನಗೊಂದು ಕಾಫಿ ತಗೊಂಡು ಬಾ ರೂಮಿಗೆ ಎಂದು ಹೇಳಿ ಒಂದು ಚಿಕ್ಕ ಲುಕ್ ಕೊಟ್ಟು ಹೊರಟು ಹೋದ ಸೌರಭ್ ರೂಮ್ಗೆ. ಸೌರಭ್ ಹೋದ ಮೇಲೇ ಪಾಪ ಅವಳ ಉಸಿರು ಸಹಜ ಸ್ಥಿತಿಗೆ ಬಂದಿದ್ದು. ಹಣೆಯ ಮೇಲಿನ ಬೆವರನ್ನು ಒರೆಸ್ಕೊಂಡು ಉಫ್ ಎಂದು ನಿರಾಳಳಾಗಿ ಟೇಬಲ್ ಮೇಲೆ ಇದ್ದ ಆರತಿ ತಟ್ಟೆಯನ್ನು ತಗೊಂಡು ದೇವರ ಕೋಣೆಗೆ ಹೋದ್ಲು. ಈಗಾಗಲೇ ಪೂಜೆ ನೈವೇದ್ಯ ಸಮರ್ಪಣೆ ಎಲ್ಲವೂ ಮುಗ್ದಿದ್ರಿಂದ ಸ್ವಲ್ಪ ಪ್ರಶಾಂತವಾಗಿ ದೇವರಿಗೆ ಮತ್ತೊಮ್ಮೆ ನಮಸ್ಕರಿಸಿ ಹಿಟ್ಲರ್ಗಾಗಿ ಕಾಫಿ ತಯಾರಿಸ್ಕೊಂಡು ಹೋದ್ಲು. ಅಕ್ಷತಾ ಬರೋ ಅಷ್ಟರಲ್ಲಿ ಫ್ರೆಶ್ ಆಗಿ ಬಂದಿದ್ದ ಸೌರಭ್ ಟವಲ್ ಮಾತ್ರ ಕಟ್ಕೊಂಡು ಶರ್ಟ್ ಹಾಕೊಳ್ತಾ ಇದ್ದ. ಕಾಫಿ ಕಪ್ನೊಂದಿಗೆ ಒಳಗಡೆ ಬಂದ ಅಕ್ಷತಾಳನ್ನು ನೋಡ್ತಾ ಡಸ್ಕಿ ಇಲ್ಲಿ ಬಾರೆ ಎಂದನು ಕಾಫಿ ಕಪ್ಪನ್ನು ಬೆಡ್ ಪಕ್ಕದಲ್ಲಿ ಟೇಬಲ್ ಮೇಲೆ ಇಟ್ಟು.
ಇಟ್ಟು ಹೋಗೋ ಅಷ್ಟರಲ್ಲಿ ಬಟನ್ಸ್ ಹಾಕು ಎಂದನು. ಅಕ್ಷತಾ ನಾನಾ ಅಂದ್ಲು. ನನ್ನ ಹೆಂಡತಿ ನೀನೇ ಅಂದಮೇಲೆ ನೀನು ಹಾಕ್ದೆ ಬೇರೆ ಯಾರು ಹಾಕ್ತಾರೆ? ಪ್ರತಿಯೊಂದಕ್ಕೂ ಕಪ್ಪೆ ಹಾಗೆ ಬಾಯಿ ತೆರೆದು ನಾನಾ ಅಂತೀಯಲ್ಲ, ಹಾಕು ಎಂದು ಗದರಿದನು ಸೌರಭ್. ಹಾಂ ಹಾಕ್ತೀನಿ ಸರ್ ಎಂದು ಶರ್ಟ್ ಬಟನ್ ಹಾಕ್ತಾಯಿದ್ರೆ ಕೈ ಸುಮ್ಮನೆ ಇರದೆ ನಮ್ಮ ಹೀರೋ ತನ್ನ ಸ್ಟ್ರೆಸ್ ಬೂಸ್ಟರ್ ಆದ ಜೊತೆ ಆಟ ಆಡ್ತಾ ಇದ್ದ. ನಿಮಗೆ ಗೊತ್ತಿರಬೇಕು ಅಲ್ವೇ ಅವನ ಸ್ಟ್ರೆಸ್ ಬೂಸ್ಟರ್ ಯಾವುದು ಅಂತ. ನಂತರ ಅವನ ಚೇಷ್ಟೆಗಳಿಗೆ ಪಾಪ ಮುಗ್ಧ ಅಕ್ಷತಾ ಕೆಳಗಿನ ಬಟನ್ ಮೇಲೆ, ಮೇಲಿನ ಬಟನ್ ಕೆಳಗಡೆ, ಒಂದು ಮಿಸ್ ಆಯಿತು, ಆರ್ಡರ್ ಪೂರ್ತಿ ಮಿಸ್ಸಾಗಿ ಅತ್ತಿತ್ತ ಬಟನ್ನಲ್ಲಿ ಎಲ್ಲೆಲ್ಲೋ ಹಾಕ್ಬಿಟ್ಲು. ಅಕ್ಷತಾ ಬಟನ್ ಹಾಕಿ ಮುಗಿಸಿ ದೂರ ಸರಿತಾ ಇದ್ದಾಗ ತಾನು ನೋಡಿಕೊಂಡ ಏನಿದು ಎಂದನು ಗಜಿಬಿಜಿಯಾಗಿದ್ದ ಶರ್ಟ್ ಬಟನ್ಗಳನ್ನು ನೋಡ್ತಾ ಸೌರಭ್. ಅದು ಶರ್ಟ್ ಬಟನ್ ಸರ್ ಎಂದಳು ಅಕ್ಷತಾ. ಛ, ನಮಗೆ ಗೊತ್ತೇ ಇಲ್ವೇನೋ ಇದು ಶರ್ಟ್ ಬಟನ್ಗಳು ಹೀಗ ಹಾಕೋದು, ಇದನ್ನು ಹಾಕ್ಕೊಂಡು ನಾನು ಈಗ ಇದೇ ರೀತಿ ಶೂಟಿಂಗ್ಗೆ ಹೋಗಬೇಕಾ ಎಂದನು ವ್ಯಂಗ್ಯವಾಗಿ ಸೌರಭ್. ಅದು ಅಲ್ಲ ಸರ್, ಅದೇನೋ ನೀವು ಕೈಗಳು ಅಲ್ಲಿ ಎಂದು ನಿಲ್ಲಿಸಿದ್ಲು. ಇಲ್ಲಿ ಎಂದು ತನ್ನ ಸೊಂಟವನ್ನು ತೋರಿಸಿ ಹೇಳಿದಾಗ ಕೆಂಪಗೆ ಕಂದು ಹೋಗಿದ್ದ ಅಕ್ಷತಾ ಸೊಂಟ ಸೇಬಿನ ಹಣ್ಣಂತೆ ಕಾಣಿಸ್ತಾ ಇದ್ದಾಗ, ಮತ್ತೆ ನಿನ್ನನ್ನು ಯಾರು ಹೀಗೆ ನನಗೆ ಸೊಂಟ ತೋರಿಸಿ ಟೆಂಪ್ಟ್ ಮಾಡು ಅಂತ ಹೇಳಿದ್ದು? ನಾನು ಮೊದಲೇ ಹೇಳಿದ್ದೀನಿ ನಿನಗೆ ಇದು ನನ್ನ ಸ್ಟ್ರೆಸ್ ಬೂಸ್ಟರ್ ಅಂತ. ಹಾಗಿದ್ದಾಗ ಇದನ್ನು ಹೀಗೆ ನನಗೆ ಕಾಣಿಸುವ ಹಾಗೆ ಇಟ್ಕೊಂಡು ಸುಮ್ಮನೆ ಕೂರು ಅಂದರೆ ಹೇಗೆ ಎಂದನು ಸೊಂಟವನ್ನು ತೋರಿಸ್ತಾ. ತೋರಿಸ್ತಾ ಇದ್ದ ಸೊಂಟವನ್ನು ನೋಡಿಕೊಂಡು ಸೀರೆಯಿಂದ ಮುಚ್ಚಿಕೊಳ್ಳಲು ಪ್ರಯತ್ನಿಸಿದ್ಲು. ಅಷ್ಟೇ, ಕೆಂಪಾದ ಕಣ್ಗಳಿಂದ ಏ ಡಸ್ಕಿ, ಕೈನ ಹಿಂದೆ ತಗೋ, ಇಲ್ಲದಿದ್ದರೆ ಆ ಕೈನ ಮುರಿದು ಆ ಕೈಲಿ ಕೊಡ್ತೀನಿ, ಅನಾವಶ್ಯಕವಾಗಿ ನನ್ನ ಪ್ರಾಪರ್ಟಿ ಮೇಲೆ ನಿನ್ನ ಕೈ ಯಾಕೆ ಎಂದನು ಕಣ್ಗಳನ್ನು ಚಿಕ್ಕದು ಮಾಡಿ. ಹಾಂ ಪಾಪ, ಕೈಗಳನ್ನು ಹಿಂದೆ ಮಾಡಿಕೊಂಡು ಬಾಯಿಗೆ ಕೈ ಅಡ್ಡ ಇಟ್ಕೊಂಡು ನಿಮ್ಮ ಪ್ರಾಪರ್ಟಿನ ನಾನು ಅಂದ್ಕೊಂಡ್ಲು ಮನಸ್ಸಿನಲ್ಲೇ. ಅಕ್ಷತಾ ಅಂದಿದ್ದು ಕೇಳಿಸ್ತೇನೋ ಅನ್ನೋ ಹಾಗೆ, ಆ ನನ್ನ ಪ್ರಾಪರ್ಟಿನೇ, ಇಲ್ಲವಾದರೆ ನಿನ್ನದು ಅಂತ ಅಂದ್ಕೊಂಡ್ಯಾ? ನಿನ್ನನ್ನು ಯಾವಾಗ ನಾನು ಕೊಂಡ್ಕೊಂಡೋ ಅಂದೇ ನಿನ್ನಲ್ಲಿರುವ ಇಂಚಿಂಚು ನನ್ನ ಪ್ರಾಪರ್ಟಿನೇ ಆಗಿದೆ, ಆಗೋಯ್ತು ಗೊತ್ತಾ? ಇನ್ನೊಮ್ಮೆ ಹೀಗೆ ನನ್ನ ಪ್ರಾಪರ್ಟಿ ಮೇಲೆ ನನ್ನ ಪರ್ಮಿಷನ್ ಇಲ್ಲದೆ ಎಲ್ಲೆಂದರೆ ಅಲ್ಲಿ ಕೈ ಹಾಕಿ ಮುಚ್ಚಲು ನೋಡಿದರೆ ಚರ್ಮ ಸುರಿತೀನಿ ಜೋಕೆ ಎಂದನು ಸೌರಭ್.
ಪಾಪ ಬಾಯಿ ತೆರೆಯೋದಕ್ಕೂ ಬಾಯಿಗೆ ಕೈ ಅಡ್ಡ ಇಟ್ಕೊಂಡು ಹ್ಞೂ ಎಂದಳು ಬೊಂಬೆಯಂತೆ ತಲೆಯಾಡಿಸುತ್ತ. ಹಾಗಾದರೆ ಈಗ ಶರ್ಟ್ ಬಟನ್ಗಳನ್ನು ಹೀಗೆ ಗಜಿಬಿಜಿಯಾಗಿ ಹಾಕಿದ್ದಕ್ಕೆ ನಿನಗೆ ಪನಿಷ್ಮೆಂಟ್ ಇರಬೇಕು ಅಲ್ವಾ ಎಂದನು. ಮತ್ತೆ ಪನಿಷ್ಮೆಂಟಾ? ಹಾಂ ಎಂದಳು ಬಾಯಿ ಮತ್ತು ಕಣ್ಗಳನ್ನು ಅಗಲ ಮಾಡಿಕೊಂಡು. ಮತ್ತೆ ಏನೇ, ನಾನು ಬೆಳಗಡೆ ಬೆಳಗ್ಗೆಯಿಂದ ನಿನಗೆ ಯಾವುದೇ ಪನಿಷ್ಮೆಂಟ್ ಕೊಟ್ಟಿದ್ದೀನಾ ಈ ದಿನ ಎಂದನು. ಆ ಕಣ್ಣುಗಳನ್ನು ಮೇಲೆ ಕೆಳಗಡೆ ಮಾಡಿದಳು ಪಾಪ ಅಕ್ಷತಾ. ಏನೇ ಆ ಎರಡು ಕಣ್ಗಳನ್ನು ಬಾತ್ಕೋಳಿ ಮೊಟ್ಟೆಯಷ್ಟು ದೊಡ್ಡದು ಮಾಡ್ತಾ ಇದೀಯಾ? ಪನಿಷ್ಮೆಂಟ್ ಇರಬೇಕೋ ಬೇಡವೋ ಹೇಳು ಎಂದನು ಗಂಭೀರ ಧ್ವನಿಯಲ್ಲಿ. ಹಾಂ ಹಾಂ ಇರಬೇಕು ಇರಬೇಕು ಎಂದಳು. ಹಾಂ ಗುಡ್, ಇದಕ್ಕೇನೆ ನೀನು ನನಗೆ ಇಷ್ಟ ಆಗೋದು. ಈ ಒಂದು ವಿಷಯದಲ್ಲಿ ಮಾತ್ರ ಕರೆಕ್ಟಾಗಿ ಇರ್ತೀಯ. ಏನಾದರೂ ತಪ್ಪು ಮಾಡಿದರೆ ಸಾಕು, ನಿನಗೆ ನೀನೇ ಕಂಡು ಹಿಡ್ಕೊಂಡ್ಬಿಡ್ತೀಯ. ಬಾ ಹಾಗಾದರೆ ಪನಿಷ್ಮೆಂಟ್ ತಗೊಳ್ಳುವಂತೆ ಎಂದು ಭುಜದ ಮೇಲಿದ್ದ ಟವಲ್ನ ತೆಗೆದು ಅಕ್ಷತಾ ಕೈಯಲ್ಲಿಟ್ಟ ಸೌರಭ್. ಹಾಂ ಟವಲನ್ನು ನೋಡುತ್ತಾ ಈಗ ಏನು ಮಾಡಬೇಕು ಸರ್ ಎಂದಳು. ನೀನು ಅಷ್ಟೊಂದು ಮುಗ್ದಳಂತೆ ಕೇಳಬೇಡ್ವೆ, ನಾನು ಹೇಳ್ತೀನಿ ಅಲ್ವಾ, ಯಾಕೆ ಅಷ್ಟೊಂದು ಅವಸರ ಎಂದು ಅಕ್ಷತಾ ಕೈ ಹಿಡಿದು ಹೇಳ್ಕೊಂಡು ಹೋಗಿ ತಾನು ಬೆಡ್ ಮೇಲೆ ಕೂತು ತಲೆ ಒರೆಸುವೆ ಎಂದು ಅವಳ ಸೊಂಟವನ್ನು ಎರಡೂ ಬದಿಯಲ್ಲಿ ಕೈ ಹಾಕಿದ. ಅಕ್ಷತಾ ಸರಿ ತಲೆ ತಾನೇ ಒರೆಸಲು ಹೇಳಿದ್ದು ಎಂದು ಚೆನ್ನಾಗಿ ಟವೆಲ್ನಿಂದ ಹೆಡ್ ಮಸಾಜ್ ಮಾಡ್ತಾಯಿದ್ರೆ ಕಂಡ ಸೇಬು ಹಣ್ಣನ್ನು ಕಚ್ಚಬೇಕೆಂದು ಮನಸ್ಸು ತೊಂದರೆ ಮಾಡ್ತಾ ಇದ್ದಾಗ ಕಸಕ್ಕನೆ ಎರಡೂ ತುಟಿಗಳಿಂದ ಆ ಅರ್ಧ ಚಂದ್ರನನ್ನು ಹಿಡ್ಕೊಂಡನು. ಆ ಹೊಡೆತದ ಹೊಡೆತಕ್ಕೆ ಪಾಪ ಫ್ರೀಸ್ ಆಗಿ ಮಾಡ್ತಾ ಇದ್ದ ಕೆಲಸವನ್ನು ನಿಲ್ಲಿಸ್ಬಿಟ್ಲು. ನಿಲ್ಲಿಸಿ ಬಿಗಿಯಾಗಿ ನಿಂತ್ಕೊಂಡ್ಬಿಟ್ಲು. ಹೇ ಡಸ್ಕಿ, ಏನಮ್ಮ ನಿಲ್ಲಿಸಿದೆ ಅಂದರೆ ನಾನು ಇವತ್ತು ಶೂಟಿಂಗ್ಗೆ ಹೋಗದೆ ಇಲ್ಲೇ ಮನೆಯಲ್ಲಿ ನಿನ್ನೊಂದಿಗೆ ರೊಮ್ಯಾನ್ಸ್ ಮಾಡ್ತಾ ಇಲ್ಲೇ ಇರಬೇಕೆಂದು ಪ್ಲ್ಯಾನ್ ಮಾಡ್ತಾ ಇದ್ದೀಯಾ ಎಂದನು. ಈಗಾಗಲೇ ಅವ್ನು ಮಾಡ್ತಾ ಇದ್ದ ಕೆಲಸ ಕೂಡ ನಿಲ್ಲಿಸ್ದೆ ಹೇಳ್ದ. ಹಾಂ ಹಾಂ ಅದು ಹಾಗಲ್ಲ, ಮೊದಲು ನೀವು ಅಲ್ಲಿಂದ ಕದಲಿಕೊಳ್ಳಿ, ಅಂದರೆ ಕೈನ ತೆಗಿರಿ ಅಂತ. ಸಾಧ್ಯನೇ ಇಲ್ಲ, ನಿನ್ನ ಕೆಲಸ ನಿಂದೆ, ನನ್ನ ಕೆಲಸ ನಂದೆ, ಮುಂದುವರ್ಸು, ಎಲ್ಲಾದರೂ ನಿಲ್ಲಿಸಿದರೆ ಎಂದು ಅರ್ಧಚಂದ್ರನನ್ನು ನಲಿಪಿಸ್ತಾ ಇದ್ದ. ತುಟಿಗಳನ್ನು ದೂರ ಮಾಡಿ ಒಂದು ಕ್ಷಣದ ಗ್ಯಾಪ್ನಲ್ಲಿ ಹಲ್ಲಿನ ತುದಿಯಿಂದ ಹಿಡ್ಕೊಂಡನು. ಇನ್ನೂ ಹೇಳಿದರೆ ಕೇಳೋದಿಲ್ಲ ಎಂದು ಅರ್ಥ ಮಾಡಿಕೊಂಡ ಅಕ್ಷತಾ ಸೈಲೆಂಟಾಗಿ ತನ್ನ ಕೆಲಸ ತಾನು ಮಾಡುತ್ತಾ, ನಿಮ್ಮನ್ನೊಂದು ವಿಷಯ ಕೇಳಬಹುದೇ ಸರ್? ಅವಳ ಸೊಂಟದ ಮೇಲಿದ್ದ ತುಟಿಗಳನ್ನು ಹೊಕ್ಕಳಿನ ಮೇಲೆ ತರುತ್ತಾ ಕೇಳೆ. ಅದು ಮತ್ತೆ ಅಂತ ರಾಗ ಹೇಳಿದ್ಲು.
ಹೊಕ್ಕಳಿನ ಮೇಲೆ ಕಸಕ್ಕನೆ ಕಚ್ಚಿದ. ಸಾರಿ ಸರ್, ಹೇಳ್ತಾ ಇದ್ದೀನಿ ಸರ್ ಎಂದು ನಾನು ಮತ್ತೆ ಓದಬಹುದಾ ಎಂದಳು ಮೆಲ್ಲಗೆ. ನಾಲ್ಗೆಯಿಂದ ಹೊಕ್ಕಳಿನ ಆಳವನ್ನು ಅಳೆಯುತ್ತಾ ಇದ್ದ ಸೌರಭ್ ಅಕ್ಷತಾ ಓದ್ತಾನೆ ಎಂದ ಮಾತು ಕೇಳಿದ ತಕ್ಷಣವೇ ತಟ್ಟನೆ ತಲೆ ಎತ್ತಿ ಅವಳನ್ನು ನೋಡಿದ. ಸೌರಭ್ ನೋಟಕ್ಕೆ ಹೆದರಿದ ಅಕ್ಷತಾ ತಲೆಯನ್ನು ನೆಲಕ್ಕೆ ತಗ್ಗಿಸಿದ್ಲು. ಏನೇ ಡಸ್ಕಿ, ಇದ್ದಕ್ಕಿದ್ದಂತೆ ಹಾಗೆ ಓದಿನ ಮೇಲೆ ಬಿದ್ದಿದೆ ನಿನ್ನ ಗಮನ ಎಂದು ಕೇಳಿದ. ಅಂದರೆ ಸರ್, ಅದು ನನಗೆ ಓದಬೇಕೆಂದು ತುಂಬ ಇಷ್ಟ ಸರ್, ಆದರೆ ನಮ್ಮಮ್ಮನವರು ಓದಿಸಲಿಲ್ಲ. ಕನಿಷ್ಠ ಈಗ ನೀವಾದರೂ ಓದಿಸ್ತೀರೋ ಏನೋ ಅಂತ ನಮ್ಮ ಮನೆಯಲ್ಲಿದ್ದಾಗ ಯಾವಾಗಲೂ ಏನಾದರೂ ಕೆಲಸ ಇದ್ದೇ ಇರ್ತಿತ್ತು. ಇಲ್ಲಿ ಕೆಲಸವೂ ಇಲ್ಲ ಏನೂ ಇಲ್ಲ, ಖಾಲಿಯಾಗಿದ್ದೇನೆ, ಓದ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಒಂದು ವೇಳೆ ನೀವು ನನ್ನನ್ನು ಬಿಟ್ಟು ಬಿಟ್ಟರೆ ಕೂಡ ನನಗಂತೂ ಏನಾದರೂ ಜಾಬ್ ಮಾಡ್ಕೊಳ್ಬೇಕು ಅಲ್ವಾ, ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕಲ್ವೇ, ಅದಕ್ಕೆ ಸರ್ ಪ್ಲೀಸ್ ಅಂತ ಹೇಳಿದ್ಲು ಮುದ್ದಾಗಿ. ಅಕ್ಷತಾ ಉದ್ದೇಶ ಓದಿದವರಾದರೆ ಮಾತ್ರ ಸೌರಭ್ಗೆ ಇಷ್ಟ ಎಂದು. ಅದಕ್ಕೆ ಹೇಗಾದರೂ ಸರಿ ಓದಿ ಅವನಿಗೆ ಇಷ್ಟವಾಗುವಂತೆ ಬದಲಾಗಬೇಕೆಂದು ಅಂದ್ಕೊಳ್ತಾಳೆ. ಆದರೆ ಅದೇ ವಿಷಯವನ್ನು ಸೌರಭ್ಗೆ ಹೇಳಿದರೆ ಅವನು ಖಂಡಿತ ಒಪ್ಪೋದಿಲ್ಲವೆಂದು ಹೀಗೆ ಕೇಳಿದ್ಲು ಅಕ್ಷತಾ. ಮುದ್ದಾಗಿ ತುಟಿ ಮುದುಡಿ ಬೇಡ್ಕೊಳ್ತಾ ಇದ್ದ ಅಕ್ಷತಾ ತುಟಿಗಳನ್ನು ಎರಡೂ ಬೆರಳುಗಳ ನಡುವೆ ಹಿಡಿದು ಎಳೆಯುತ್ತಾ, ನೀನು ನಿನ್ನ ತುಟಿಗಳನ್ನು ಅಷ್ಟು ಮುದ್ದು ಮುದ್ದಾಗಿ ಮುದುಡಿ ಹೇಳುವ ಅವಶ್ಯಕತೆ ಏನಿಲ್ವೇ, ಈಗೇನು ನೀನು ಓದಬೇಕು ಅಷ್ಟೇ ತಾನೇ, ಓದ್ಕೋ. ನಾಳೆ ಹೇಗಿದ್ರೂ ನಾನು ಬಿಟ್ಬಿಟ್ಟ ಮೇಲೆ ನೀನು ಅಂದಹಾಗೆ ಕನಿಷ್ಠ ನೀನು ಜಾಬ್ ಮಾಡ್ಕೊಳ್ಳೋದಕ್ಕಾದರೂ ಬೇಕಾಗಿರುತ್ತೆ. ನಾನು ಬಿಟ್ಬಿಟ್ಟ ಮೇಲೆ ನಿನ್ನ ಅಪ್ಪ ಇದ್ದಾನಲ್ಲ, ಅವನ ಹತ್ರ ಮಾತ್ರ ಖಂಡಿತ ಇರಬೇಡ, ಅವನು ಒಳ್ಳೆಯವನಲ್ಲ, ನೀನು ನಿನಗಾಗಿ ಸಪ್ರೇಟಾಗಿರು, ನಾನು ನಿನ್ನನ್ನು ಓದಿಸ್ತೇನೆ, ಬೇಕಂದರೆ ಮುಂದೆ ಜಾಬ್ ಕೂಡ ನೋಡಿ ಕೊಡಿಸ್ತೇನೆ, ಅವನ ಹತ್ರ ಮಾತ್ರ ನೀನು ಇರಬೇಡ, ನೀನು ಓಕೆನಾ ಸರಿನಾ ಎಂದನು. ಅಕ್ಷತಾ ಮನಸ್ಸಿನಲ್ಲಿ ಅಸಲು ನೀವು ನನ್ನನ್ನು ಬಿಟ್ಟಾಗ ತಾನೇ ಅಂದ್ಕೊಂಡು ಖುಷಿಯಿಂದ thank you sir, thank you so much ಎಂದಳು ರೆಕ್ಕೆ ಬಂದ ಹಕ್ಕಿಯಂತೆ ಕುಣಿಯುತ್ತಾ. ಏ ಡಸ್ಕಿ ನಿಲ್ಲೆ, ನಾನು ನಿನ್ನನ್ನು ಓದ್ಕೋ ಅಂದೆ ಅಷ್ಟೆ, ಆದರೆ ಕಾಲೇಜ್ಗೆ ಹೋಗೋದು ಆಗೋದಿಲ್ಲ, ನೀನು ಡಿಸ್ಟೆನ್ಸ್ ಆಗಿ ಮನೆಯಲ್ಲೇ ಇದ್ದು ಓದಬೇಕು, ನೀನು ಹೊರಗೆ ಹೋಗುವಂತೆ ಇಲ್ಲ, ನಾನು ಕಾಲೇಜಲ್ಲಿ ಅಡ್ಮಿಷನ್ ತಗೊಳ್ತೇನೆ ಎಂದನು ಸೌರಭ್. ಅಕ್ಷತಾ ಒಂದು ಕ್ಷಣ ಯೋಚಿಸಿ, ಹಾಂ ಹಾಗೇ ಸರ್ ಆಗಲಿ, ನನಗೇನು ತೊಂದರೆ ಇಲ್ಲ, ನಾನು ಮನೆಯಲ್ಲೇ ಇದ್ಕೊಂಡು ಓದ್ಕೋತೇನೆ ಎಂದಳು. ಹೇಗಾದರೂ ಸರಿ ತಾನಾಗೆ ಓದು ಬಂದರೆ ಸಾಕು, ಸ್ವಲ್ಪ ಫ್ಯಾಷನೇಟ್ ಆಗಿ ತಯಾರಾದರೆ ತಾನು ಸಾಕು ಅಂತ ಅಂದ್ಕೊಂಡ್ಳು. ಹೌದಾ, ಹಾಗಾದರೆ ಓಕೆ ಎಂದು ಎಳೆದು ತನ್ನನ್ನು ತೊಡೆಯ ಮೇಲೆ ಕೂರಿಸಿಕೊಂಡು ಕತ್ತಿನ ಮೇಲೆ ಮುತ್ತಿಕ್ಕುತ್ತಾ, ಡಸ್ಕಿ ನೀನು ಅಸಲು ಎಲ್ಲಿವರೆಗೆ ಓದಿದ್ದೀಯಾ?
ಅಸಲು ನಿನ್ನ ಕ್ವಾಲಿಫಿಕೇಷನ್ ಏನು, ಸರ್ಟಿಫಿಕೇಟ್ ಏನಾದರೂ ಇದೆಯಾ ಎಂದು ಕೇಳಿದ ಸೌರಭ್. ಸೌರಭ್ ಮಾಡ್ತಾ ಇದ್ದ ಕೆಲಸಗಳಿಗೆ ಮಾತುಗಳು ಕಳೆದು ಹೋಗ್ತಾ ಇದ್ದರೆ ಶಂಖದಂತಹ ಅವಳ ಕತ್ತನ್ನು ಒಂದು ಬದಿಗೆ ಬಾಗಿಸಿ ಅವನ ತಲೆಗೆ ದಾರಿ ಸುಗಮ ಮಾಡಿದ್ಲು ಅಕ್ಷತಾ. ಅಕ್ಷತಾಳಿಂದ ಬಂದ ಆಹ್ವಾನವನ್ನು ತುಟಿಗಳಿಂದ ಸ್ವೀಕರಿಸಿ ರಾಜನಂತೆ ಸಂಪೂರ್ಣವಾಗಿ ಅವಳ ಕತ್ತಿನ ಮಡಿಕೆಗಳಿಗೆ ನುಗ್ಗಿ ನಾಲಿಗೆಯಿಂದ ತನ್ನ ಪ್ರಣಯವನ್ನು ಪ್ರಾರಂಭಿಸಿದ ಅವಳ ನುಣುಪಾದ ಕತ್ತಿನ ಮೇಲೆ. ಈ ಕತೆ ಮುಂದುವರಿಯೋದು. ಮುಂದಿನ ಎಪಿಸೋಡ್ನ ಸಣ್ಣ ಝಲಕನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೇರವಾಗಿ ಮನೆಯೊಳಗಡೆ ನುಗ್ಗಿ ಸೋಫಾದಲ್ಲಿ ಕುಳಿತಿದ್ದ ಕೃಷ್ಣ, ಕೃಷ್ಣನ ಗಂಟಲ ಮೇಲೆ ಕತ್ತಿ ಇಟ್ಟ ಸೌರಭ್. ಮುಂದೆ ಕತೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಈ ಕಥೆನ ಮುಂದೆ ನೋಡೋದನ್ನು ಮಿಸ್ ಮಾಡಬೇಡಿ. ಅದಕ್ಕಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.